ನಮಗೆ ದೇಹ ಮತ್ತು ಜೀವನ ಎರಡು ದೇವರು ಕೊಟ್ಟ ವರ. ಸೊ ಅದರಲ್ಲಿ ನಾವು ಕಷ್ಟಪಟ್ಟು ಸಾಧಿಸ್ತೀವಿ ಅಂತ ಕನಸನ್ನು ಕಾಣೋದನ್ನ ಬಿಟ್ಟು ಶ್ರಮಪಟ್ಟು ದುಡಿದರೆ ಬೆಟ್ಟದಷ್ಟು ಸಾಧಿಸಬಹುದು ಅಲ್ವಾ ಗೆಳೆಯರೇ? ಸೊ ಆ ಗೆಲುವಿನ ದಾರಿಯಲ್ಲಿ ಎಷ್ಟೋ ಸೋಲು ಗೆಲುವುಗಳು ಉಂಟು. ಆದರೆ ಗೆದ್ದವನಿಗೆ ಸೋಲಬಾರದು ಎಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಬೇಕು ಎಂಬ ಛಲ ಇರುತ್ತದೆ. ಸೊ ಒಂದು ಚಿಕ್ಕ ಕಥೆಯನ್ನು ನೋಡೋಣ ಬನ್ನಿ. ಸೊ ಆ ಕಥೆಯನ್ನು ಕೇಳಿದ ಮೇಲೆ ನಾವು ಜೀವನದಲ್ಲಿ ಇನ್ಯಾವತ್ತೂ ಬಡವರು ಅಂತ ಅಂದ್ಕೊಳ್ಳೋದಿಲ್ಲ. ಬಟ್ ಆದರೂ ಜೀವನಕ್ಕೆ ಹಣ ಅನ್ನೋದು ಮುಖ್ಯ. ಸೊ ಹಣ ಇಲ್ಲದೆ ನಾವೇನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಕಥೆನ ಕೇಳೋಣ ಬನ್ನಿ. ಒಂದು ದಿನ ಗೌತಮ ಬುದ್ಧರು ತಮ್ಮ ಶಿಷ್ಯರೊಂದಿಗೆ ಒಂದು ಹಳ್ಳಿಯಲ್ಲಿ ಕೆಲ ಕಾಲ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದರು. ಬುದ್ಧರು ಹಳ್ಳಿಯಲ್ಲಿ ಇರುವುದನ್ನು ಕಂಡ ಜನರು ಬುದ್ಧನ ದರ್ಶನವನ್ನು ಪಡೆಯಲು ಬರಲು ಶುರು ಮಾಡಿದರು. ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆಯುತ್ತಿದ್ದರು. ಹಳ್ಳಿಯಲ್ಲಿದ್ದ ಒಬ್ಬ ಸಾಮಾನ್ಯ ವ್ಯಕ್ತಿ ಬುದ್ಧರ ಬಳಿ ಬಂದು, ಸ್ವಾಮಿಗಳೇ, ನಾವೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದೇವೆ. ದೇವರಿಗೆ ನಮಗೆ ಕೊಟ್ಟಿರುವ ಎಲ್ಲದಕ್ಕೂ ಧನ್ಯವಾದ ಹೇಳುತ್ತೇವೆ ಎಂದನು. ಆ ಊರಿನ ಜನರು ಒಬ್ಬ ನಂಬಿಕೆ ಇಲ್ಲದ ವ್ಯಕ್ತಿಯನ್ನು, ಈ ಊರಿಗೆ ಒಬ್ಬ ಸ್ವಾಮಿಗಳು ಬಂದಿದ್ದಾರೆ, ನಿನ್ನ ಸಮಸ್ಯೆಗಳನ್ನು ಅವರ ಹತ್ತಿರ ಹೇಳಿದರೆ ನಿನಗೆ ಪರಿಹಾರ ದೊರಕುತ್ತದೆ ಎಂದು ಹೇಳಿ ಬುದ್ಧನ ಬಳಿ ಕರೆತಂದರು. ಆ ವ್ಯಕ್ತಿಯು ಬುದ್ಧರ ಮುಂದೆ, ದೇವರು ನನಗೆ ಉಪಯೋಗಕ್ಕೆ ಬಾರದ ಈ ದೇಹ ಕೊಟ್ಟಿದ್ದಾನೆ, ಆದರೆ ದೇಹಕ್ಕೆ ಹಣ ಬೇಕು, ಆದರೆ ದೇವರು ನನಗೆ ಯಾಕೆ ಹಣ ಕೊಡಲಿಲ್ಲ ಎಂದು ಹೇಳಿ, ನೀವು ನನ್ನ ಹಣದ ಸಮಸ್ಯೆ ಪರಿಹಾರ ಮಾಡಲು ಸಾಧ್ಯವೇ ಎಂದು ಪ್ರಶ್ನಿಸಿದನು. ಅದಕ್ಕೆ ಬುದ್ಧರು, ನನ್ನ ಹತ್ತಿರ ಹಣವಿಲ್ಲ, ಹಣದ ಅವಶ್ಯಕತೆ ನನಗಿಲ್ಲ, ಆದರೆ ನನಗೆ ಒಬ್ಬ ರಾಜ ಗೊತ್ತು, ಆ ರಾಜರಿಂದ ನಿನಗೆ ಹಣ ಕೊಡಿಸಬಲ್ಲೆ, ಆದರೆ ಅದಕ್ಕೆ ಪ್ರತಿಯಾಗಿ ನೀನು ಅವರಿಗೆ ಏನಾದರೂ ಕೊಡಬೇಕು ಎನ್ನುತ್ತಾರೆ. ಏನು, ರಾಜನಿಗೆ ಕೊಡುವುದಕ್ಕೆ ನನ್ನ ಹತ್ತಿರ ಅಂಥದ್ದೇನಿಲ್ಲ ಎಂದು ಹೇಳಿದನು. ಆಗ ಬುದ್ಧರು, ರಾಜನಿಗೆ ಒಬ್ಬ ಮಗನಿದ್ದಾನೆ, ಅವನು ಹುಟ್ಟಿದ್ದರಿಂದ ಕುರುಡನು. ಆಸ್ಥಾನದ ವೈದ್ಯರು ಜೀವಂತ ವ್ಯಕ್ತಿಯ ಕಣ್ಣುಗಳು ಸಿಕ್ಕರೆ ರಾಜನ ಮಗನಿಗೆ ದೃಷ್ಟಿ ಬರುತ್ತದೆ ಎಂದು ಹೇಳಿದ್ದಾರೆ. ಅದಕ್ಕೆ ನೀನು ನಿನ್ನ ಎರಡು ಕಣ್ಣುಗಳನ್ನು ರಾಜನ ಮಗನಿಗೆ ನೀಡಿದರೆ ನಿನ್ನ ಇಡೀ ತೂಕದಷ್ಟು ಚಿನ್ನದ ನಾಣ್ಯವನ್ನು ಕೊಡುತ್ತಾರೆ. ನಂತರ ನಿನ್ನ ಜೀವನವನ್ನು ಸುಲಭವಾಗಿ ನಡೆಸಬಹುದು ಎಂದು ಹೇಳಿದರು. ಅದಕ್ಕೆ ಆ ವ್ಯಕ್ತಿ, ನಾನು ನನ್ನ ಕಣ್ಣುಗಳನ್ನು ಕೊಡುವುದು ಸಾಧ್ಯವೇ ಇಲ್ಲ ಎಂದು ಹೇಳಿದನು. ಅದಕ್ಕೆ ಬುದ್ಧರು, ಅವರು ಪ್ರತಿಯಾಗಿ ನಿನಗೆ ಸಾಕಷ್ಟು ಹಣ ಕೊಡುವರಲ್ಲವೇ ಎಂದು ಹೇಳಿದರು. ನಿನಗೆ ಹಣ ಬೇಡವೇ ಎಂದು ಕೇಳಿದರು. ಅದಕ್ಕೆ ಆ ವ್ಯಕ್ತಿ, ಹೌದು, ನನಗೆ ಹಣ ಬೇಕು, ಆದರೆ ಹಣಕ್ಕಾಗಿ ನನ್ನ ಕಣ್ಣನ್ನು ಮಾರಾಟ ಮಾಡುವುದಿಲ್ಲ ನನ್ನ ಕಣ್ಣುಗಳನ್ನು ಕಳಕೊಂಡು ನಾನು ಹೇಗೆ ಜೀವನ ನಡೆಸಲಿ ಎಂದು ಹೇಳಿದನು. ಆಗ ಬುದ್ಧರು, ನಿನ್ನ ಒಂದು ಕಣ್ಣನ್ನು ಕೊಟ್ಟರೂ ನಿನ್ನ ತೂಕದ ನಾಣ್ಯವನ್ನು ರಾಜರಿಂದ ಕೊಡಿಸುತ್ತೇನೆ ಎಂದು ಹೇಳಿದರು. ಅದಕ್ಕೆ ವ್ಯಕ್ತಿ ಕೋಪಗೊಂಡು, ನನಗೆ ಹುಚ್ಚು ಹಿಡಿದಿದೆಯಾ? ನನಗೆ ಎಷ್ಟೇ ಹಣ ಕೊಟ್ಟರೂ ನನ್ನ ಒಂದು ಕಣ್ಣನ್ನು ಕೊಡಲಾಗುವುದಿಲ್ಲ. ನನ್ನ ಕಣ್ಣುಗಳು ಅಮೂಲ್ಯವಾದದ್ದು. ನನಗೆ ಹಣ ಬೇಡ, ಯಾವುದೇ ಕಾರಣಕ್ಕೂ ನನ್ನ ಕಣ್ಣುಗಳನ್ನು ಕೊಡುವುದಿಲ್ಲ ಎಂದು ಹೇಳಿದನು. ಅದಕ್ಕೆ ಬುದ್ಧರು, ಗೆಳೆಯ, ಸ್ವಲ್ಪ ಸಮಯದ ಹಿಂದೆ ನೀನೇ ನಿನ್ನ ದೇಹವನ್ನು ಉಪಯೋಗಕ್ಕೆ ಬಾರದು ಎಂದು ಹೇಳಿದ್ದೆ. ನೀನು ನಿನ್ನ ದೇಹವನ್ನು ಹೇಗೆ ಉಪಯೋಗಕ್ಕೆ ಬಾರದು ಎಂದು ಹೇಳುತ್ತೀಯಾ? ಈ ಪ್ರಕೃತಿ ನಮಗೆ ಅಮೂಲ್ಯವಾದ ದೇಹವನ್ನು ನೀಡಿದೆ. ಮನುಷ್ಯರಿಗೆ ಏನೆಲ್ಲ ಉಚಿತವಾಗಿ ಸಿಗುತ್ತದೆಯೋ ಅದರ ಬೆಲೆಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿದರು. ಸೊ ಇದರಿಂದ ಆ ವ್ಯಕ್ತಿಗೆ ನಮ್ಮ ದೇಹ ಎಷ್ಟು ಅಮೂಲ್ಯವಾದದ್ದು ಅಂದು ಅರಿವಾಯಿತು. ಸೊ ಕಷ್ಟಪಟ್ಟು ನಾವು ಸಾಧಿಸ್ತೀನಿ ಅಂತ ಕನಸನ್ನು ಕಾಣೋದನ್ನು ಬಿಟ್ಟು ಶ್ರಮಪಟ್ಟು ಕಷ್ಟಪಟ್ಟು ದುಡಿದ್ರೆ ಬೆಟ್ಟದಷ್ಟು ಸಾಧಿಸಬಹುದು. ನೀವು ಏನಂತೀರಾ? Thank you.